ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ.
ದಿನಾಂಕ ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಸಿರುಗುಪ್ಪ ತಾಲೂಕಿನ ಸೌಹಾರ್ದ ಸಭಾದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಆಚರಿಸಲು ಸಿರುಗುಪ್ಪ ತಾಲೂಕಿನ ಸಮಸ್ತ ಸಂಘಟನೆಗಳು ಪದಾಧಿಕಾರಿಗಳು ಹಾಗೂ ಸಮಸ್ತ ಇಲಾಖೆ ಪದಾಧಿಕಾರಿಗಳು ಹಾಗೂ ನಾಗರಿಕ ಬಂಧುಗಳು ಎಲ್ಲರನ್ನು ಒಳಗೊಂಡು ಪತ್ರಿಕೆ ಹೇಳಿಕೆಯ ಮೂಲಕ ಏಪ್ರಿಲ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಯಾವುದೇ ಜಾತಿ ಭೇದ ಪಂಥಿ ಮತ ಇಲ್ಲದೆ ಹಾಗೆ ನಾವೆಲ್ಲರೂ ಒಂದೇ ಮಾನವ ಕುಲ ಒಂದೇ ಎನ್ನುವ ಮಾಹಿತಿಯಂತೆ ಸಮಾಜಕ್ಕೆ ಒಳ್ಳೆ ಸಂದೇಶವನ್ನು ಕೊಡುವ ಹಾಗೆ ಆಗಬೇಕು ಎಂದು ಎಲ್ಲ ಪದಾಧಿಕಾರಿಗಳು ಮತ್ತು ಬಂಧುಗಳು ಮೂಲಕ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ಯಶಸ್ವಿಗೊಳಿಸಿದರು. ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗು.
ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೆಂಟನೆಯ ಜಯಂತಿಗಳ ಅಂಗವಾಗಿ ಈ ದಿವಸ ನಾವು ಏನು ನಮ್ಮ ತಾಲೂಕಿನಲ್ಲಿ ಉಪಸಮಿತಿ ಅಂತ ಮಾಡಿದ್ದೀವಿ, ಆ ಉಪಸಮಿತಿಯ ಸಭೆಯನ್ನ ಹಾಗೂ ಎಲ್ಲ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳನ್ನ, ವಿವಿಧ ಸಮುದಾಯದ ಮುಖಂಡರನ್ನ ಹಾಗೂ ಪತ್ರಕರ್ತರನ್ನ ಮತ್ತು ವಿವಿಧ ಸಂಘಟನೆಗಳನ್ನ ಈ ಒಂದು ಸಭೆಗೆ ಆಹ್ವಾನಿಸಿದ್ದು ಎಲ್ಲರನ್ನ ಸ್ವಾಗತಿಸುತ್ತಾ, ಮುಖ್ಯವಾಗಿ ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಶ್ರೀ ಬಿ ಎಂ ಸತೀಶ್ ಸಾಹೇಬ್ರನ್ನ ಈ ಸ ಈ ಒಂದು ಸಭೆಗೆ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ. ಹಾಗೆ ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕಾ ಶಾಖೆಯ ಮಾನ್ಯ ಅಧ್ಯಕ್ಷರನ್ನು ಕೂಡ ಈ ಸಭೆಗೆ ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ. ಈ ಸಭೆಯಲ್ಲಿ ಉಪಸ್ಥಿತರಿರು ಉಪಸ್ಥಿತರಿರುವಂತಹ ಬಿ ಸರ್ ಅವರನ್ನು ಕೂಡ ಈ ಒಂದು ಸಭೆಗೆ ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ. ಹಾಗೇನೆ ಈ ಸಭೆಯಲ್ಲಿ ಆಸೀನ ಆಸೀನರಾಗಿರುವಂತಹ ನಮ್ಮ ಮುನಿಸ್ವಾಮಿ ಸರ್ ಅವರನ್ನ ಕೂಡ ಈ ಸಭೆಗೆ ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ. ಹಾಗೇನೆ ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಶ್ರೀಯುತ ನಟರಾಜ್ ಸರ್ ಅವರನ್ನ ಕೂಡ ಈ ಸಭೆಗೆ ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ. ಈ ಒಂದು ಸಭೆಯಲ್ಲಿ ಆಸೀನರಿರುವಂತಹ ಶ್ರೀ ಕೊಡ್ಲೆ ಧರ್ಮರಾಜ್ ಸರ್ ಅವರನ್ನು ಕೂಡ ಈ ಸಭೆಗೆ ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ. ಹಾಗೆಯೇ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ಮಾನ್ಯ ಅಧ್ಯಕ್ಷರಾದಂತಹ ಶ್ರೀಯುತ ಕೊಡ್ಲೆ ಮಲ್ಲಿಕಾರ್ಜುನ್ ಸರ್ ಅವರನ್ನು ಕೂಡ ತುಂಬು ಹೃದಯದಿಂದ ಈ ಸಭೆಗೆ ಸ್ವಾಗತಿಸುತ್ತೇನೆ.
ಈ ಸಭೆಯಲ್ಲಿ ಆಸೀನರಾಗಿರುವಂತಹ ಶ್ರೀ ಬಸವರಾಜ್ ಸರ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವಂತಹ ಮಾನ್ಯ ಅಧ್ಯಕ್ಷರನ್ನ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ವೆಂಕಟೇಶ್ ಸರ್ ಅವರನ್ನ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವಂತಹ ಶ್ರೀ ಲಿಂಗನಗೌಡ ಸರ್ ಅವರನ್ನ ಕೂಡ ಈ ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೆಯೇ ಈ ಒಂದು ಸಭೆಯಲ್ಲಿ ಆಸೀನರಾಗಿರುವಂತಹ ಸಿ ಡಿ ಪಿ ಸರ್ ಅವರನ್ನು ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಈ ಸಭೆಯಲ್ಲಿ ಆಸೀನರಾಗಿರುವಂತಹ ಬಿ ಸಿ ಎಂ ಅಧಿಕಾರಿಗಳವರನ್ನ ಕೂಡ ತುಂಬ ಹೃದಯದಿಂದ ಈ ಒಂದು ಸಭೆಗೆ ಆಹ್ವಾನ ಸ್ವಾಗತಿಸ್ತೇನೆ. ಮತ್ತೆ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವಂತಹ ಶ್ರೀ ಹಮೀದ್ ಸರ್ ಅನ್ನ ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಇದೀಗ ತಾನೇ ಆಗಮಿಸಿದಂತಹ ಮಾನ್ಯ ಶ್ರೀ ಯರಪ್ಪ ನಾಯಕ್ ಸರ್ ಅವರನ್ನು ಕೂಡ ಈ ಒಂದು ಸಭೆಗೆ
ಈ ಒಂದು ಪೂರ್ವ ಸಭೆಗಳು ಆದವು ಮತ್ತು ಎಲ್ಲ ಸಮಾಜದ ಅಧ್ಯಕ್ಷರುಗಳು, ಮುಖಂಡರುಗಳು ಸೇರಿ ಒಂದು ಒಂದು ಉಪಸಮಿತಿಯನ್ನು ಮಾಡಲಾಯಿತು. ಆ ಉಪಸಮಿತಿಯಲ್ಲಿ ಆ ಗೌರವ ಅಧ್ಯಕ್ಷರಾದಂಥ ಅಧ್ಯಕ್ಷ ಸ್ಥಾನಕ್ಕೆ ಜಮ್ಮು ಸೋಮಪ್ಪ ಅವರು ಆಯ್ಕೆಯಾದರು. ನಂತರ ಆ ಒಂದು ಉಪಸಮಿತಿಯ ಅಂದ್ರೆ ಯಾವುದೇ ಜಯಂತಿಗಳನ್ನು ಮಾಡಿದ್ರು ಕೂಡ ಆ ಜ ಆ ಜಯಂತಿಗೆ ಇವರೆಲ್ಲ ಸೇರ್ಬೇಕು. ಈಗೇನು ನಾವು ಹೋಗ್ತೀವಿ ಉಪಸಮಿತಿಗಳೆಲ್ಲ ಸೇರಿ ಆ ಸಮಿತಿಯನ್ನ ಆ ಸಮಿತಿ ವತಿಯಿಂದ ಕಾಲ್ ಕೊಟ್ಟು ಇದೇ ರೀತಿ ಸೇರಿ ಮುಂದಿನ ಜಯಂತಿಗಳೆಲ್ಲ ಮಾಡ್ಬೇಕನ್ನೋ ಉದ್ದೇಶದಿಂದ ಒಂದು ಹಣ ಕಮಿಟಿಯನ್ನ ಮಾಡಿ ಅದಕ್ಕೆ ಒಂದು ಹೆಸರನ್ನ ಇಟ್ಟಿದ್ದೀವಿ. ಅದು ಬಸವ ಮಂಟಪ ಅಂತೇಳಿ. ಆ ಮಂಟಪ ಅಂತಂದ್ರೆ ಇವರೆಲ್ಲ ಸರ್ವ ಧರ್ಮ ಸೇರಿ ಏನಲ್ಲಿ ರಾಜ ರಾಜಕೀಯ ದ್ವೇಷಗಳು, ಆಮೇಲೆ ಜಾತೀಯತೆ ಇವೆಲ್ಲ ಬಿಟ್ಟಾಕಿ ಈ ಒಂದು ಉಪ ಏನ್ ಸಮಿತಿಯನ್ನು ಮಾಡಿದ್ವಿ ನಾವು, ಇದು ನಡೆಸ್ಕೊಂಡು ಹೋಗ್ಬೇಕಂತ ಹೇಳಿ ಮಾಡಿದಾಗ ನಾವು ಹಿರಿಯರಾಗಿರ್ತಕ್ಕಂಥ ದಮ್ಮೂರ್ ಸೋಮಪ್ಪನ ಅವ್ರ ಗೌರವ ಅಧ್ಯಕ್ಷನಾಗಿ ಮಾಡಿದ್ರು. ಆಮೇಲೆ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಬಿ ಎಂ ಸತೀಶ್ ಅಣ್ಣ ವಾಲ್ಮೀಕಿ ಅಭಿವೃದ್ಧಿ ಸಂಘದ ಅಧ್ಯಕ್ಷರು ಮತ್ತು ಆ ಈ ಉಪಾಧ್ಯಕ್ಷರಾಗಿ ಉಪಾಧ್ಯಕ್ಷರುಗಳಾಗಿ ನಮ್ಮ ಕರಿಬಸಪ್ಪಣ್ಣ ಮತ್ತು ಚಿಟಿಕಿ ಹುಸೇನ್ ಸಾಬ್ ಅವರು, ಆಮೇಲೆ ಪ್ರಧಾನ ಕಾರ್ಯದರ್ಶಿಯಾಗಿ ಪಡ್ಲೆ ಮಲ್ಲಿಕಾರ್ಜುನ, ಡಾಕ್ಟರ್ ಶ್ರೀಪ್ರಕಾಶ್ ಅಂತೇಳಿ ಲಿಂಗ ಸಮಾಜದ ಬಸವ ಬಳಗದವರು ಬಸವ ಬಳಗದವರು ಮತ್ತು ಸಂಘಟನಾ ಕಾರ್ಯದರ್ಶಿಗಳಾಗಿ ಸಫಿ ಸಫಿ ಹಮೀದ್ ಇವ್ರು ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷರು. ಪತ್ರಿಕಾ ಮಿತ್ರರಿಗೆ ನನ್ನ ಧನ್ಯವಾದಗಳನ್ನು ಸಲ್ಲಿಸ ಸಲ್ಲಿಸ್ತೇನೆ. ಇರ್ಬೋದು ಅಥವಾ ಹೋಗ್ಬೋದು, ರೈಟ್, ಓಕೆ. ಆಮೇಲೆ ಈಗ ಈಗೇನು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರೂ ತಮ್ಮ ಅಭಿಪ್ರಾಯಗಳೇನಿದ್ರೆ ಅಧ್ಯಕ್ಷರ ಹತ್ರ ಮಾತಾಡ್ಬೋದು, ಇಲ್ಲ ಮುಖಂಡರ ಹತ್ರ ಮಾತಾಡಿ. ಅದೇನ.
ವಿವಿಧ ಸಮುದಾಯಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಪ್ರಗತಿಪರ ಸಂಘಟನೆಗಳ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ, ತಾಲೂಕಿನ ಎಲ್ಲ ನಮ್ಮ ಸರ್ಕಾರಿ ಅಧಿಕಾರಿಗಳೇ, ಇವತ್ತಿನ ದಿವಸ ಮುಖ್ಯವಾಗಿ ನಾವು ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹಾಗೂ ಭಾರತದ ಉಪ ಪ್ರಧಾನಿಗಳು, ಹಸಿರು ಕ್ರಾಂತಿಯ ರೂವಾರಿ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಗಳನ್ನು ಒಟ್ಟಿಗೆ ಮಾಡಲಿಕ್ಕೆ ನಾವೆಲ್ಲ ಈಗ ಮೂರು ಸಾರಿ ಸಭೆ ಸೇರಿ ಒಂದು ಅಚ್ಚುಕಟ್ಟಾಗಿ ವಿವಿಧ ಸಂಘಟನೆಗಳನ್ನು, ವಿವಿಧ ಸಮಾಜಗಳನ್ನು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಒಂದು ಯಶಸ್ವಿ ಕಾರ್ಯಕ್ರಮ ಇವತ್ತು ಸಿರುಗುಪ್ಪ ತಾಲೂಕಿನಲ್ಲಿ ಮಾಡಬೇಕಂತ ಎಲ್ಲ ನಮ್ಮ ಸಂಘಟನೆಯ ಮುಖ್ಯಸ್ಥರು, ಎಲ್ಲ ವಿವಿಧ ಸಮಾಜದ ಮುಖ್ಯಸ್ಥರು ಒಂದು ತೀರ್ಮಾನ ತಗೊಂಡಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಹೇಳ್ತಕ್ಕಂಥ ಏನಂದರೆ, ಈ ಒಂದು ಅಂಬೇಡ್ಕರ್ ಅವರು ಪ್ರಮುಖವಾಗಿ ಮೂರು ವಿಚಾರಗಳನ್ನು, ಶಿಕ್ಷಣ, ಸಂಘಟನೆ, ಹೋರಾಟ, ಆ ಧ್ಯೇಯ ವಾಕ್ಯಗಳನ್ನು ಅಳವಡಿಸಿಕೊಂಡು ಅವರು ಇವತ್ತು ಇಡೀ ವಿಶ್ವಕ್ಕೆ ಒಂದು ಹೆಸರಾದಂಥ ವ್ಯಕ್ತಿಯಾಗಿ, ಅದರಲ್ಲೂ ಮುಖ್ಯವಾಗಿ ನಮ್ಮ ಭಾರತ ದೇಶಕ್ಕೆ ವಿಶೇಷವಾಗಿ ಸಂವಿಧಾನವನ್ನು ಅಳವಡಿಸಿಕೊಡುವಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿರ್ತಾರೆ. ಅಂತಹ ವ್ಯಕ್ತಿ ಇವತ್ತಿನ ದಿವಸ ನಮ್ಮ ಭಾರತ ದೇಶದಲ್ಲಿ ಹುಟ್ಟದೇ ಇದ್ದಲ್ಲಿ ನಮ್ಮ ಪರಿಸ್ಥಿತಿ ಯಾವ ರೀತಿ ಇರ್ತಂತ ನಾವು ಊಹಿಸ್ಕೊಳ್ಳೋದು ಬಹಳ ಕಷ್ಟ ಆಗ್ತದೆ. ಯಾಕಂದರೆ ಇಂದಿನ ದಿನಮಾನಗಳಲ್ಲಿ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಹಿಂದೆ ಇದು. ಆವತ್ತಿನ ದಿವಸ ರಾಜ ವ್ಯವಸ್ಥೆ ಇತ್ತು, ರಾಜ್ಯ ರಾಜ್ಯ ರಾಜ್ಯಗಳ ಸಹ ವ್ಯವಸ್ಥೆ, ಅಧಿಕಾರದ ಅಧಿಕಾರ ಹಿಡಿಬೇಕು, ಜನನ ಆಳ್ಬೇಕಂತ ಒಂದು ವ್ಯವಸ್ಥೆ ಇರ್ತಿತ್ತು. ಆ ಸಂದರ್ಭದಲ್ಲಿ ಯಾರಿಗೂ ನಾವು ಪ್ರಜಾಪ್ರಭುತ್ವ ವಿಚಾರವಾಗಿ ಮಾತಾಡೋ ಶಕ್ತಿ ಇರಲಿಲ್ಲ. ಆ ಒಂದು ಅವಕಾಶ ಇವತ್ತು ಸನ್ಮಾನ್ಯ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಮುಖಾಂತರ ನಮಗೆ ಪ್ರತಿಯೊಬ್ಬ ಜನಾಂಗದಲ್ಲಿ, ಭಾರತದಲ್ಲಿ ವಾಸಿಸ್ತಕ್ಕಂಥ ಪ್ರತಿಯೊಬ್ಬ ದೀನದಲಿತನಾಗಿರ್ಬೋದು, ಉಚ್ಚ ಕುಲದಲ್ಲಾಗಿರ್ತಕ್ಕಂಥ ವ್ಯಕ್ತಿಗೂ ಸಹ ಒಂದೇ ರೀತಿಯ ಸಮಬಾಳು ಸಮಪಾಲು ಎನ್ನುವ ವ್ಯಕ್ತಿತ್ವದಲ್ಲಿ ಆಧಾರದಲ್ಲಿ ಈ ಒಂದು ಸಂವಿಧಾನ ರಚನೆ ಮಾಡಿಕೊಟ್ಟಂಥ ಮಹಾನ್ ಮಹಾನ್ ಭಾವಿ ಡಾಕ್ಟರ್ ಅಂಬೇಡ್ಕರ್ ಅವರು. ಅವರ ಚಿಂತನೆಗಳನ್ನು ನಾವೆಲ್ಲ ಅಳವಡಿಸಿಕೊಂಡು ಅವರಿಗೆ ಅವರ ಹದಿನಾಲ್ಕನೇ ಜನ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಆ ಒಂದು ನಾವು ಜಯಂತಿ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂತಂದರೆ ಇಡೀ ವಿಶ್ವವೇ ಇವತ್ತು ಅವ್ರನ್ನ ಒಂದು ಮಾದರಿಯಾಗಿ ತಗೊಂಡಿದೆ. ಅಂಥ ಸಂದರ್ಭದಲ್ಲಿ ಇವತ್ತು ನಾವು ಶಿರಗುಪ್ಪದಲ್ಲಿ ನಮ್ಮ ಎಲ್ಲ ವಿವಿಧ ಸಮುದಾಯದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಣ್ಣ ಸಣ್ಣ ಸಮುದಾಯಗಳು, ಆ, ಅಲೆಮಾರಿ ಸಮುದಾಯ ಆಗಿರ್ಬೋದು ಮತ್ತು ಕೊರಮ ಕೊರಚ ಸಮುದಾಯ ಆಗಿರ್ಬೋದು ಮತ್ತು ಎಲ್ಲ ಲಿಂಗಾಯತ ಸಮುದಾಯದ ಗುರುಗಳು ಸಹ ಸಮ ನಮ್ಮ ಜೊತೆ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ ಅಂತ ನಮಗೆ ಭರವಸೆ ನೀಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಎಲ್ಲ ಸಮಾಜದ ಎಲ್ಲ ಒಂದು ಕಲಾ ತಂಡಗಳನ್ನು ಸಹ ಸೇರಿಸ್ಕೊಂಡು ನಮ್ಮ ಅಂಬೇಡ್ಕರ್ ಸರ್ಕಲ್ ಇರ್ತಕ್ಕಂಥ ಪುತ್ಥಳಿಯಿಂದ ಆ, ಪ- ಮೆರವಣಿಗೆ ಪ್ರಾರಂಭ ಮಾಡಿ ಸೀದಾ ಹೈಸ್ಕೂಲ್ ಗ್ರೌಂಡ್ನಲ್ಲಿ ಅಲ್ಲಿ ಒಂದು ಸುಸಜ್ಜಿತವಾದ ವೇದಿಕೆ ನಿರ್ಮಾಣ ಮಾಡಿಕೊಂಡು ಅಲ್ಲಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ನಾವು ವಿಶೇಷವಾಗಿ ಯಾರನ್ನ ಹೊರಗಿನಿಂದ ಆ ಒಂದು ಅಂಬೇಡ್ಕರ್ ಬಗ್ಗೆ ವಿಚಾರವನ್ನು ಮಂಡಿಸೋದಕ್ಕೆ ಹೊರಗಿನ ಜನ ಕರೆಸಿಲ್ಲ. ಇಲ್ಲಿರ್ತಕ್ಕಂಥ ವಿದ್ಯಾವಂತರಿದ್ದೀರಿ, ಪ್ರಜ್ಞಾವಂತರಿದ್ದೀರಿ, ಎಲ್ಲ ಸಂಘಟನೆ ಮುಖ್ಯಸ್ಥರಿದ್ದೀರಿ, ಎಲ್ಲರೂ ಸೇರಿ ಅವ್ರ ಬಗ್ಗೆ ನಾವು ಗುಣಗಾನ ಮಾಡುವಂಥ, ಅವರ ವಿಚಾರಗಳನ್ನು ತಿಳಿಸುವಂಥ ವ್ಯವಸ್ಥೆ ನಾವು ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ.
ಭಾರತದ ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂಥ ಅಂಬೇಡ್ಕರ್ ಅವರ ನೂರ ಮೂವತ್ತು ನೂರ ಮೂವತ್ತ್ಮೂರನೇ ಜಯಂತಿ ಪ್ರಯುಕ್ತ ಅದನ್ನೇನು ನಾವೆಲ್ಲರೂ ಸೇರಿ ಕಮಿಟಿಯ ಅಧ್ಯಕ್ಷರು ಹಾಗೂ ಎಲ್ಲ ಮುಖಂಡರು ಸೇರಿ ತೀರ್ಮಾನಿಸಿದಂತೆ ಯಶಸ್ವಿಯಾಗಿ ಮತ್ತು ಅದ್ಧೂರಿಯಾಗಿ ಮಾಡ್ತಕ್ಕಂಥದ್ದನ್ನು ಆ ಕಾರ್ಯಕ್ರಮಕ್ಕೆ ನನ್ನ ಇಲಾಖೆಯಿಂದ ಕೂಡ ನಮ್ಮ ಶಿಕ್ಷಕರಿಗೆ ಏನೀಗ ವೆಕೇಶನ್ ನಮ್ಮದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆಲ್ಲ ರಜೆ ಇರುತ್ತೆ, ಈ ಹೈಸ್ಕೂಲ್ ಹೆಡ್ ಮಾಸ್ಟ್ರು ಅವರೆಲ್ಲ ಇರ್ತಾರೆ, ಅಂಥವ್ರಿಗೆಲ್ಲರೂ ಕೂಡ ಒಂದು ಕಡ್ಡಾಯವಾಗಿ ಭಾಗವಹಿಸೋದಕ್ಕೆ ನಾನು ನನ್ನ ಇಲಾಖೆಯಿಂದ ಅವರೆಲ್ಲರೂ ಕೂಡ ಭಾಗವಹಿಸೋದಕ್ಕೆ ನಾನು ಈ ಈ ಇದ್ರ ಮುಖಾಂತರ ಮತ್ತು ನಾನು ವೈಯಕ್ತಿಕವಾಗಿ ಅವರಿಗೆಲ್ಲರಿಗೂ ಭಾಗವಹಿಸುವಂತೆ ಅವರು ಮಾಡ್ತಾ ಇದ್ದೀನಿ.
ನಾನು ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷನಾಗಿದ್ದು, ನಾನು ಎಲ್ಲ
ಹೆಸರು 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 ಅದು ಕಟ್ ಮಾಡಿ.
ನಾನು ಹುಚ್ಚಿನಪ್ಪ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷನಾಗಿದ್ದು, ನಮ್ಮ ಮೂವತ್ನಾಲ್ಕು ಇಲಾಖೆಗಳ ಸರ್ಕಾರಿ ನೌಕರರನ್ನು ಈ ಕಾರ್ಯಕ್ರಮದಲ್ಲಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನರಾಮರವರ ಜಯಂತಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಕ್ಕೂರಿನಿಂದ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಅವರಿಗೆ ನಾನು ಈ ಕರೆ ಕರೆ ನೀಡುತ್ತಿದ್ದೇನೆ.
ತಾಲೂಕಿನ
ಹತ್ರ ಅವ್ರಿಗೆ.
ಪೂರ್ವಭಾವಿ ಸಭೆಯಲ್ಲಿ ಬಾಬಾ ಸಾಹೇಬರ ಜಯಂತಿಯ ಬಗ್ಗೆ ಏನು ಪೂರ್ವ ಸಭೆ ಬಂದಿದೆ. ಇಲ್ಲಿ ಇಡೀ ಸಿರುಗುಪ್ಪ ತಾಲೂಕಿನ ಎಲ್ಲ ಸಮುದಾಯಗಳು ಎಸ್ಪೆಷಲ್ ಆಗಿ ಬಾಬಾ ಸಾಹೇಬ್ರ ಕಡೆ ಬಾಬಾ ಸಾಹೇಬ್ರಿಂದ ಯಾರ್ಯಾರು ನಾವು ಮೀಸಲಾತಿಯನ್ನು ಪಡ್ಕೊಂಡಿದ್ವಿ, ಈ ಒಂದು ಬಾಬಾ ಸಾಹೇಬ್ರ ಒಂದು ಜಯಂತಿಯಲ್ಲಿ ಎಸ್ಪೆಷಲ್ ಆಗಿ ಮಹಿಳೆಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕಂತಂದೇಳಿ ಸಿರುಗುಪ್ಪ ತಾಲೂಕಿನ ಜನಗಳು ಹೇಳ್ತಾನೆ. ಅದಾದ ಮೇಲೆ ಈ ಸಿರುಗುಪ್ಪ ತಾಲೂಕಿನ ಎಲ್ಲ ಯುವಕರು ಇವತ್ತಿನ ದಿನ ಶೋ ಶೋಷಿತ ವರ್ಗಗಳು ಏನು ಶೋಷಿತ ಸಮುದಾಯ ಇತ್ತು ಸಮುದಾಯ ಇತ್ತು ಏನು ಅವತ್ತಿನ ದಿನ ಒಂದು ಉನ್ನತ ಉದ್ಯೋಗಕ್ಕೆ ಒಂದು ಕನಸು ಕಾಣಕ್ಕೆ ಕೂಡ ಸಾಧ್ಯವಾಗ್ತಿದ್ದಿಲ್ಲ. ಇವತ್ತಿನ ದಿನ ಒಂದು ರಾಜಕೀಯ ಮೀಸಲಾತಿ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಬಾಬಾ ಸಾಹೇಬರು ಕೊಟ್ಟಿದ್ದಾರೆ. ಇವತ್ತಿನ ದಿನ ನಾವು ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ನಾನು ನನಗಾಗಿ ಹುಟ್ಟಲಿಲ್ಲ, ನನಗಾಗಿ ಸಂವಿಧಾನ ಬರಲಿಲ್ಲ, ನಾನು ನಿಮಗಾಗಿ, ನಾನು ವಿದೇಶಗಳಿಂದ ಓಡೋಡಿ ಬಂದೆ, ಒಂದು ಕ್ಷಣನೂ ವಿರಮಿಸದೆ ನಾನು ಕೆಲಸ ಮಾಡಿದೆ ಅಂತ ಹೇಳ್ತಾರೆ. ನನಗಾಗಿ, ನಮ್ಮವ್ರಿಗಾಗಿ ನಮ್ಮವ್ರಿಗಾಗಿ ಅವ್ರು ಒಂದು ಮಾತು ಹೇಳ್ತಾರೆ. ಇವತ್ತಿನ ದಿನ ಸಿರುಗುಪ್ಪ ತಾಲೂಕಲ್ಲಿ ಅದು ಸತ್ಯ ಆಗಿದೆ ಅಂತ ನಾನು ಇಷ್ಟಪಡ್ತೇನೆ. ನಾನು ಮತ್ತೆ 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 ಹುಟ್ಟಿ ಬರ್ತೇನೆ ವಿಚಾರಗಳಲ್ಲಿ ಮತ್ತು ನಿಮ್ಮ ಅಧ್ಯಯನಗಳಲ್ಲಿ ಅಂತ ಹೇಳ್ತಾರೆ. ಅದು ಇವತ್ತು ಸಿರುಗುಪ್ಪ ತಾಲೂಕಲ್ಲಿ ನಡೀತಾ ಇದೆ. ಹಾಗಾಗಿ ಸಿರುಗುಪ್ಪ ತಾಲೂಕಿನ ಎಲ್ಲಾ ಸಮುದಾಯದವರು ಈ ಒಂದು ಬಾಬಾ ಸಾಹೇಬ್ರ ಒಂದು ಜಯಂತಿಯನ್ನು ನಾವು ಸಿರುಗುಪ್ಪ ತಾಲೂಕಲ್ಲಿ ಯಾವ ರೀತಿ ಮಾಡ್ಬೇಕಂದ್ರೆ ಇಡೀ ಕರ್ನಾಟಕ ರಾಜ್ಯ ಈ ಕಡೆ ನೋಡಂಗಾಗ್ಬೇಕು, ಆ ತರ ಮಾಡ್ಬೇಕಂತ ಹೇಳ್ತಾ.
ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ಕರೆ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ನಮ್ಮ ಸಮಿತಿ ವತಿಯಿಂದ ಎಲ್ಲ ಕಡೆ ಎಲ್ಲ ಹಳ್ಳಿಗಳಲ್ಲಿ ಎಲ್ಲರಿಗೂ ಕೂಡ ಬರಮಾಡಿ ಬರಮಾಡಿಕೊಂಡು ಈ ಸಮಿತಿಗೆ ಇದು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಳ್ಳೋಕೆ ನಾವು ಅನುವು ಮಾಡಿಕೊಡ್ತೀವಿ.
ಬಹಳ ಮಹತ್ವದ ದಿನ. ಯಾಕೆಂದ್ರೆ ನನ್ನ ಅನಿಸಿಕೆ ಪ್ರಕಾರ ಸಿರುಗುಪ್ಪ ಸ್ವಾತಂತ್ರ್ಯ ಬಂದ ನಂತರ ಇವತ್ತವರೆಗೆ ಇಷ್ಟು ಮಟ್ಟಿಗೆ ಸಂಘಟನೆಗಳು ಸೇರಿ ಅದ್ದೂರಿಯಾಗಿ ಮಾಡಿದಂತ ಆಲೋಚನೆ ಮಾಡಿದ್ರಲ್ಲ, ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಎಲ್ಲ ಜಯಂತಿಗಳಿಂದ ಮುಖ್ಯವಾಗಿ ನನಗೆ ಬಹಳ ಖುಷಿಯಾಗಿದೆ ಇವತ್ತು ಅಂಬೇಡ್ಕರ್ ಜಯಂತಿ ಆಚರಣೆ ಬಗ್ಗೆ ಇಷ್ಟು ಮಟ್ಟಿಗೆ ನಾವು ಪ್ರಯತ್ನ ಮಾಡಿದ್ದೇವೆ. ಎಲ್ಲ ನಮ್ಮ ಅಧ್ಯಕ್ಷರಾದಂಥ ಬಿ ಎಂ ಸತೀಶ್ ನಾವು ಹಾಗೂ ಕೊಡ್ಲಿ ಮಲ್ಲಿಕಾರ್ಜುನ ಅವರಿಗೆ ಧನ್ಯವಾದಗಳಿಸ್ತೀನಿ. ಅದೇ ತರ ನಾವು ಮುಂದಿನ ದಿನಗಳಲ್ಲಿ ಇದೇ ರೀತಿ ಇವತ್ತಿನ ದಿವಸ ಅಷ್ಟೇ ಅಲ್ಲ, ನಾವು ಈ ಜಯಂತಿಗೆ ಅದ್ದೂರಿಯಾಗಿ ಮಾಡಿ ಇದಕ್ಕೊಂದು ಅರ್ಥಪೂರ್ಣವಾಗಿ ಜಯಂತಿ ಮಾಡಿ ನಮ್ಮೆಲ್ಲ ಸಂಘಟನೆಗಳಿಂದ ನಮ್ಮ ವಿವಿಧ ಸಂಘಟನೆಗಳು, ಮುಸ್ಲಿಂ ಪರ ಸಂಘಟನೆಗಳನ್ನ ಕರೆ ಕೊಟ್ಟು ನಾನು ತಾವೆಲ್ಲರೂ ತಪ್ಪದೆ ಈ ಜಯಂತಿಯಲ್ಲಿ ಆಚರಿಸಿ ಅದ್ದೂರಿಯಾಗಿ ಮಾಡಿ ಈ ಜಯಂತಿಯನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ಇವತ್ತಿನ ದಿವಸ ಕೇಳಿಕೊಳ್ತೀನಿ. ಈಗ ನಾನು ಮಾತಾಡೋಕ್ಕೆ ತಾವೆಲ್ಲ ಅವಕಾಶ ಕೊಟ್ಟರಿ. ಮುಂದಿನ ಸಭೆಯಲ್ಲಿ ನಮ್ಮ ಸಮಾಜದ ಪರವಾಗಿ ಎಲ್ಲ ಮುಸ್ಲಿಂ ಸಮಾಜದ ಮುಖಂಡರು, ಹಿರಿಯರು, ಪದಾಧಿಕಾರಿಗಳು, ಎಲ್ಲ ಸಂಘಟನೆಗಳು ಸೇರಿ ಈ ಜಯಂತಿಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ತಮ್ಮೆಲ್ಲ ಮುಖಾಂತರ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಗಟ್ಟಿ ಮಾತು,
ನಮ್ಮ ಸಮಾಜ
ಗಟ್ಟಿ ಮಾತು.
ಭಾಳ ಗಿಟ್ಟಿ ಮಾತು. ಇವಾಗ ಸತ್ಯಸಣ್ಣವರು, ಕೊಡ್ಲಿ ಮಲ್ಲಣ್ಣವರು ಫಸ್ಟ್ ಕಲ್ ಕಲ್ತಾಗ ತಹಸೀಲ್ದಾರ್ ಹತ್ರ ಭಾಳ ಮಂದಿ ಕಡಿಮೆ ಇದ್ದಿತ್ತು. ಕಡಿಮೆ ಇದ್ದರೆ ನಾವು ಬೇರೆ ಕಡಿಮೆ ಮಂದಿದಾಗೆ ನಾವು ಜಯಂತಿ ಮಾಡಕತ್ತೀವಿ ಅಂಬೇಡ್ಕರ್, ಕಡಿಮೆ ಆಗತ್ತೆ, ಎಲ್ಲ ಸಮಾಜ ಕಲಿಬೇಕಂತೇಳಿ ಇಬ್ಬರು ಒಂದು ನಿರ್ಣಯ ತಗೊಂಡ್ರು. ಯಾರು ತಹಸೀಲ್ದಾರ್ ತಗೊಂಡು ಇನ್ನೊಂದು ಸ್ವಲ್ಪ ಪೂರಸಭೆ ತಗೊಂಡು ಮಾತಾಡಿ ಎಲ್ಲ ಸಮಾಜದವ್ರನ್ನ ಕರೆಸಿ ಎಲ್ಲ ನೀಟಾಗಿ ಮಾಡನ್ರಿ, ಎಲ್ಲ ಅಬ್ಸರ್ವ್ ಮಾಡನ್ರಿ, ಎಲ್ಲರಿಗೆ ಹಕ್ಕುಗಳಿದ್ದಾವೆ. ರಾಜಕೀಯ ಹಕ್ಕು ಐತೆ, ನೌಕರರಿಗೆ ಐತೆ, ನಮಗೈತೆ, ಎಲ್ಲರಿಗೂ ಐತೆ. ಈ ರೀತಿ ಅಂತ ಹೇಳಿ ಅವತ್ತು ಮಾತಾಡಿ ಸತ್ಯಸಣ್ಣವರು, ಕೊಡ್ಲಿ ಮಲ್ಲಣ್ಣವರು ಈ ಮಾತಾಡೋದು ಎಲ್ಲ ಸಮಾಜದವರು, ನಾವು ಬೋವಿ ಸಮಾಜದವರು ಗಾಳ್ಯಪ್ಪ ಅಂತೇಳಿ. ಆಮ್ಯಾಗ ಎಲ್ಲರೂ ನಾವು ಎಲ್ಲ ಹಳ್ಳ್ಯಾಗ ಜನಕ್ಕೆ ಎಲ್ಲರಿಗೆ ನಾವು ಫೋನ್ ಮುಖಾಂತರ ನಾವು ಮಾತಾಡಿ ಎಲ್ಲ ಹೇಳಿ ನಾಳೆ ಅದ್ದೂರಿ ಮಾಡಬೇಕಂತ ನಮ್ಮ ಮಧ್ಯೆ ಸಹಿತ ನಮ್ಮ ಬೋವಿ ಸಮಾಜಕ್ಕೆ ಎಲ್ಲರಿಗೆ ಹಕ್ಕೈತಿ. ಎಲ್ಲರಿಗೆ ತಹಸೀಲ್ದಾರ್ಗೆ, ಸತ್ಯಸಾರರಿಗೆ, ಕೊಡ್ಲಿ ಮಲ್ಲಣ್ಣವ್ರಿಗೆ.
ಅಧಿಕಾರಿಗಳಿಗೆ ಹಾಗೂ ನಮ್ಮ ಎಲ್ಲ ಸಮುದಾಯದ ಸದಸ್ಯರು ಸೇರಿ ಈ ಒಂದು ಅಂಬೇಡ್ಕರ್ ಜಯಂತಿ ಮತ್ತು ಬಾಬು ಜಗಜೀವನರಾಮ್ ಜಯಂತಿಯನ್ನು ಯಶಸ್ವಿಗೊಳಿಸಲಿಕ್ಕೆ ಕರೆದಿರ್ತಕ್ಕಂಥ ಈ ಸಭೆಯಲ್ಲಿ ಎಲ್ಲರೂ ಈ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ಎಲ್ಲರಿಗೆ ವಂದಿಸಿ ಒಂದೆರಡು ಮಾತಾಡ್ತಾ ಇದ್ದೀನಿ.
ಸ್ವಲ್ಪ ಗಟ್ಟಿಗೆ ಕಾಮ್ರೇಡ್.
ಆ ಗೆಳೆಯರೇ, ಈಗ ಎಲ್ಲರೂ ಇಲ್ಲಿ ಬಂದಿರತಕ್ಕಂಥ ಜನ ಭಾಳಷ್ಟು, ಒಬ್ಬೊಬ್ಬರು ಹತ್ತತ್ತು ಜನ ಕರ್ಕೊಂಬಂದ್ರೆ ನಾವು ಒಂದು ಸಾವಿರ ಜನ ಇರ್ತೀವಿ ವೇದಿಕೆಯಲ್ಲಿದ್ದು ಬೆಳಗ್ಗೆ ನಡೆ ಮಾತಾಡೋದು.
ಸವಣ್ ಸವಣ್
ಆ ರೀತಿಯಾಗಿ ಹೆಚ್ಚಿನ ಜನ ನಾವು ಕರ್ಕೊಂಬರೋದಕ್ಕೆ ಬೇಕಾದಂಥ ಒಂದು ಪ್ರಯತ್ನ ಮಾಡ್ಬೇಕು. ಯಾಕಂತಂದರೆ ಇದು ನಮ್ಮ ಹಿರಿಯರ ಒಂದು ಜಯಂತಿಯ ಕಾರ್ಯಕ್ರಮ. ಇವತ್ತು ಇದುವರೆಗೆ ಅಂಬೇಡ್ಕರ್ ಜಯಂತಿ ಬಗ್ಗೆ ಯಾರು ಇಷ್ಟೊಂದು ಕಾಳಜಿ ವಹಿಸಿ ಮಾಡಿರಲಿಲ್ಲ. ಇವತ್ತು ನಮಗೆ ಒಂದು ಎಚ್ಚರಿಕೆ ಬಂದಿದೆ ಅಂತಕ್ಕಂಥ ಒಂದು ಸಂದೇಶ ಸಮಾಜಕ್ಕೆ ಗೊತ್ತಾಗಬೇಕಾಗಿದೆ. ಇವತ್ತು ಸಂವಿಧಾನ ಅಪಾಯದಲ್ಲಿದೆ. ಸಂವಿಧಾನವನ್ನು ಕಿತ್ತೊಗಿಬೇಕಂತಕ್ಕಂಥ ಒಂದು ರಾಜಕೀಯ ಪಿತೂರಿ ನಡೆಯುವಾಗ ಅದಕ್ಕೆ ನಾವೆಲ್ಲರೂ ನಮ್ಮ ಸಂದೇಶವನ್ನು ಸಾರಬೇಕಾಗಿದೆ. ಅಂಬೇಡ ಅಂಬೇಡ್ಕರ್ ರಚಿಸಿದಂತಹ ಸಂವಿಧಾನವನ್ನು ರಕ್ಷಣೆ ಮಾಡಲು ನಮ್ಮೆಲ್ಲರ ಜವಾಬ್ದಾರಿ ಬಹಳ ಅವಶ್ಯಕತೆ ಇದೆ. ಹಾಗಾಗಿ ಎಲ್ಲರೂ ಕೂಡ ಭಾಗವಹಿಸಿ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನೀವೆಲ್ಲರೂ ಪ್ರಯತ್ನ ಮಾಡಬೇಕು.
ನಿಮ್ಮ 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 ಸಮ ನಿಮ್ಮ ಸಮಾಜದವ್ರ ನಿಮ್ಮ ಸಮಾಜದವರು ಭಾಗ ನಿಮ್ಮ ಸಮಾಜದವರು ಭಾಗ.
ಮತ್ತು ನಾವು ನಾವು ಎಲ್ಲ ರೀತಿಯಿಂದ ನಾವು ಸಹಕಾರ ಕೊಡ್ತೀವಿ. ನಮ್ಮವ್ರನ್ನೆಲ್ಲರನ್ನೂ ಕರ್ಕೊಂಬರ್ತೀವಿ. ಕರ್ಕೊಂಬಂದು ಸಮ ಈ ಒಂದು ಜಯಂತಿಯಲ್ಲಿ ಭಾಗವಹಿಸಲಿಕ್ಕೆ ಬೇಕಾದಂಥ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿ ಎಲ್ಲರೂ ಸೇರಿ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ ಸಂವಿಧಾನ ರಕ್ಷಕರಾಗಿ ನಾವು ಎಲ್ಲರೂ ಮುನ್ನಡಿಬೇಕು ಅಂತೇಳಿ ಎಲ್ಲರಲ್ಲಿ ವಿನಂತಿ ಮಾಡಿ ನಾನು
ತಮ್ಮ ಹೆಸರು?
ಶ್ರೀ.
ಹಾ, ಅಣ್ಣ ಯೋಗನಾಥ.
ಅಂಗವಾಗಿ ಎಲ್ಲರೂ ಎಲ್ಲರಿಗೂ ನನ್ನ ಅಭಿನಂದನೆಗಳು. ಸರ್ವ ಜನಾಂಗದವರು ಎಲ್ಲ ಸೇರಿ ಈ ಒಂದು ಜಯಂತಿಗೆ ಆಹ್ವಾನ ಮಾಡೋದಕ್ಕೆ ಎಲ್ಲರಿಗೂ ಸಂತೋಷ. ಎಲ್ಲರೂ ಸೇರಿ ಅದ್ದೂರಿಯಾಗಿ ಮಾಡೋಣ ಅಂತ ನಮ್ಮಲ್ಲಿ ವಿನಂತಿ.
ಭೀಮಸೇನ್ ಹೇಳ, ಭೀಮಸೇನ್
ನಮ್ಮ ಹೇಳಮ್ಮ.
ಭೀಮಸೇನ್ ಅವರನ್ನು
ಎಲ್ರಿಗೂ ಕ್ರಾಂತಿಕಾರಿ ಜೈ ಭೀಮ್. ಆ, ಸಂವಿಧಾನ ಅಡಿಯಲ್ಲಿ ಬದುಕುವಂತ ಪ್ರತಿಯೊಬ್ಬ ಮನುಷ್ಯರು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ಬೇಕಂತೇಳಿ ಮತ್ತು ಭಾಗವಹಿಸ್ಬೇಕಂತೇಳಿ ಈ ಮೂಲಕ ಮುಖಾಂತರ.
ಚಲವಾದಿ ಮಹಾಸಭಾ ಅಧ್ಯಕ್ಷರು ನಾವು ತಾಲೂಕು ಈಗಾಗಲೇ ನಾಲ್ಕನೇ ಸಲ ಇದು ಸೇರ್ತಾ ಇರೋದು. ಇದು ಏನಪ್ಪಾ ಅಂತಂದ್ರೆ ಈ ತರ ಎಲ್ಲಾ ಸಮಾಜದವ್ರು ಸೇರ್ತಿರೋದು ಒಂದು ವಿಶೇಷ. ಮೊನ್ನೆ ನಮ್ಮ ನಮ್ಮ ಕ- ಕೊಳ್ಳೆ ಮಲ್ಲಿಕಾರ್ಜುನ ಸತೀಶ್ ಅಣ್ಣವರು ಇವಾಗ ಎರಡನೇ ಸಲ ಎಲ್ಲಾ ಸಮಾಜದವ್ರನ್ನ ಸೇರಿಸಿ, ಅಲ್ಲ ಇವಾಗ ಎರಡನೇ ಸಲ ಸ- ಎಲ್ಲಾ ಸಮಾಜದವ್ರನ್ನ ಸೇರಿಸ್ತಾ ಇರೋದು ಎರಡನೇ ಸಲ.
ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ಈ ಸ್- ಇದು ಏನ್ ತೋರ್ಸತ್ತಂದ್ರೆ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ತೋರ್ಸಕ್ಕೊಂದು ಸಿಗ್ನಲ್ ಇದ್ದಂಗಿದು. ಆ, ಈ ತರ ಸೇರ್ಕೊಂಡು ನಾವೆಲ್ಲ ಅಂಬೇಡ್ಕರ್ ಜಯಂತಿನ ಮಾಡ್ಬೇಕು. ಆಮೇಲೆ ಮೊನ್ನೆ ಹೇಳ್ಯಾರ, ಎಲ್ಲಾ ಸಮಾಜದವರು ಸಹ ಏನ ಸಮಸ್ಯೆ ಇದ್ರು ಕೂಡ ಎಲ್ಲಾರು ಕೂಡ್ಕೊಂಡು ಮಾಡೋಣ ಅಂತೇಳಿ ಒಂದು ಒಂದು ಅದೊಂದು ಕಮಿಟಿ ಮಾಡ್ತು ಅಂತ ಹೇಳಿದ್ರು. ಇವತ್ತು ಆಯ್ತೇನಪ್ಪ ಕಮಿಟಿ, ಅದು ಒಂದು ಕಮಿಟಿ ಮಾಡ್ತು ಅಂತ ಹೇಳಿದ್ರು.
ಅವತ್ತಾಯ್ತು, ಅವತ್ತೇ ಅನೌನ್ಸ್ ಆಯ್ತಲ್ಲ,
ಆ, ಆ, ಆ ಕಮಿಟಿ ಕೂಡ ಮಾಡ್ತು ಅಂತ ಹೇಳಿದ್ರು.
ಆಯ್ತು, ನೀನು ಹೋಗಿ ಆಯ್ತು, ನೀನು ಹೋಗಿ.
ಮತ್ತೆ ಆ, ಅದ್ರ ಪ್ರಕಾರ ಹ್ಮ್ ಅಲ್ಲ, ಅದ್ರ ಪ್ರಕಾರ ಎಲ್ಲರೂ ಸೇರ್ಕೊಂಡು ಹೆಚ್ಚಿನ ರೀತಿಯಲ್ಲಿ ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡ್ಬೇಕು. ನಾವು ಕೂಡ ನಮ್ಮ ತಾಲೂಕಿನಲ್ಲಿ ನಮ್ಮ ಸಮಾಜಕ್ಕೆಲ್ಲ ತಿಳಿಸಿದ್ದೀನಿ, ಎಲ್ಲರೂ ಒಗ್ಗಟ್ಟಿನಿಂದ ಬರ್ತಾರಂತ ತಿಳಿಸುತ್ತಾ ನನ್ನೊಂದ್ ಎರಡು ಮಾತುಗಳು ಮುಗಿಸ್ತೇನೆ.
ಸರ್.
ನನ್ನ ಹೆಸರು ಪ್ರದೀಪ್ ಜಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ, ಸಿರುಗುಪ್ಪ ತಾಲೂಕು. ಆ, ಈ ಬಾರಿ ಅಂಬೇಡ್ಕರ್ ಜಯಂತಿ ಮಾಡಕ್ಕೆ ಬಹಳ ಖುಷಿ ಆಗ್ತಿದೆ. ಯಾಕಂದ್ರೆ ಕಳೆದ ಬಾರಿ ಲೋಕಸಭಾ ಚುನಾವಣೆ ಇರೋದ್ರಿಂದ ನಾವು ಅದ್ದೂರಿಯಾಗಿ ಆಚರಣೆ ಮಾಡಕ್ಕಾಗಿರ್ಲಿಲ್ಲ. ಈ ಬಾರಿ ಆಲ್ರೆಡಿ ನಾನು ನಮ್ಮ ಇಲಾಖಾ ವತಿಯಿಂದ ಎರಡು ಬಾರಿ ಮಾರಿ ಮೀಟಿಂಗ್ ಮಾಡಿ ಆ, ಅಂಬೇಡ್ಕರ್ ಭಾವಚಿತ್ರದೊಂದಿಗೆ ಮೆರವಣಿಗೆಯಲ್ಲಿ ನಮ್ಮ ಒಂದು ಕುಂಭದ ವ್ಯವಸ್ಥೆಯನ್ನು ನಮಗೆ ತಾಲೂಕು ವತಿಯಿಂದ ಹೇಳಿದ್ದಾರೆ. ಮಹಾಕುಂಭ ಮೇಳ ವ್ಯವಸ್ಥೆಯನ್ನು ಕೂಡ ನಾನು ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಅದು ಎಲ್ಲರನ್ನೂ ನಮ್ಮ ಇಲಾಖಾ ವತಿಯಿಂದ ಕಾರ್ಯಕ್ರಮಕ್ಕೆ ಬರ್ತಾರೆ. ಹಾಗೆ ಆ, ಸುಮಾರು ಅರವತ್ತು ಸಾವಿರ ಜನಷ್ಟು ನಮ್ಮ ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದಾರೆ. ಈ ಮುಖಾಂತರ ನಾನು ಕೇಳ್ಕೊಳ್ಳೋದೇನಂದ್ರೆ, ನಮ್ಮ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕರು ಹಾಗೂ ನಮ್ಮ ಗೃಹಲಕ್ಷ್ಮಿ ಫಲಾನುಭವಿಗಳೆಲ್ಲ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಆ, ಏನು ಗ್ರೌಂಡ್ಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಎಲ್ಲರನ್ನೂ ಸವಿನಯದಿಂದ ಕೇಳ್ಕೊತೀನಿ. ನನ್ನ ಮಾತು ಮುಗಿಸ್ತೀನಿ. ನಮಸ್ತೆ.
ಶ್ರೇಷ್ಠ ದಿವ್ಯ ಜ್ಯೋತಿಯಾಗಿರ್ತಕ್ಕಂಥ
ಸರ್, ತಾವು ಯಾವ ಡಿಪಾರ್ಟ್ಮೆಂಟ್?
ಕೆ ಮಲ್ಲಿಕಾರ್ಜುನ, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ, ಸಿರುಗುಪ್ಪ. ಮಹಾನ್ ಚೇತನ ಇವರ ಹುಟ್ಟುಹಬ್ಬದ ನಿಮಿತ್ತ ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮನಗಳು. ನಮ್ಮ ಇಲಾಖೆ ವತಿಯಿಂದ ಆ ದಿನ ಎಲ್ಲ ನಮ್ಮ ಸಿಬ್ಬಂದಿ ಹಾಗೂ ನಮ್ಮ ನಿಲಯದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಈಗಾಗಲೇ ಸೂಚಿಸಿದ್ದೇನೆ ಮತ್ತು ಕಂಪಲ್ಸರಿ ಆಗಿ ಭಾಗವಹಿಸ್ತೀವಿ ಅಂತ ಹೇಳ್ತಾ, ಜೊತೆಗೆ.
ಆದ್ರೆ ಇವತ್ತು ಇಡೀ, ಯಾಕಂದ್ರೆ ಶೂದ್ರರೆಂಬುದಾಗಿ ಹೇಳುವಾಗ ಎಲ್ಲರೂ ಬಂತು. ಆ ಎಲ್ಲಿಂದ ಕುಲಕಸುಬು ಮಾಡ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಶೂದ್ರನೇ. ಸೊ ಹಾಗಾಗಿ ನಾವು ಅದು ಆ ಒಂದು ತಿಳುವಳಿಕೆ ನಾವು ಬಂದು ಇವತ್ತು ನಾವೆಲ್ಲರೂ ಸೇರಿ ಆ ಅಂತ ಒಂದು ಮಹಾಪುರುಷನ ಜನ್ಮದಿನವನ್ನು ಆಚರಣೆ ಮಾಡ್ತಂದ್ರೆ ನಿಜವಾಗಿ ತುಂಬಾ ಸಂತೋಷ. ಸೊ ನಮ್ಮ ಎಲ್ಲಾ ಸಭಾಪಾಲಕರಿಗೂ ನಾವು ತಿಳಿಸಿದೀವಿ, ಸಭೆಯಲ್ಲೂ ಕೂಡ ನಾವು ಪ್ರಕಟಣೆ ಮಾಡಿದೀವಿ. ಈಗಾಗಲೇ ನಮ್ಮ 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 ಜೊತೆಯಲ್ಲಿ ಸುಮಾರು ನಾಲ್ಕೈದು ಪಾಸ್ಟರ್ಗಳು ಕೂಡ ಈ ಮೀಟಿಂಗ್ ಅಲ್ಲಿ ಭಾಗವಹಿಸಿದ್ದಾರೆ. ಸೊ ನಮ್ಮ ಸಿರುಗುಪ್ಪ ತಾಲೂಕಿನ ಪ್ರತಿಯೊಂದು ಸಭೆಗಳಿಗೂ, ಕ್ರೈಸ್ತ ಸಮುದಾಯಕ್ಕೂ ಕೂಡ ಪ್ರತಿಯೊಬ್ಬರು ಕೂಡ ಈ ಒಂದು ಜಯಂತಿಯಲ್ಲಿ ಭಾಗವಹಿಸಬೇಕೆಂಬುದಾಗಿ ನಾನು ಕರೆ ಕೊಡ್ತೀವಿ. ಮತ್ತೆ ಎಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಜಯಂತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಎಂಬುದಾಗಿ ಈ ಮಾತನ್ನು ಹೇಳಿ ಮುಗಿಸ್ತಾ ಇದ್ದೀನಿ.
ಈ ದಿನ ಎಲ್ಲ ಸಮುದಾಯದವರು ಸೇರಿ ನಾವು ಅಂಬೇಡ್ಕರ್ ಜಯಂತಿನ ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತಂದೇಳಿ ನಮ್ಮಲ್ಲಿ ಕಳಕಳಿಯಿಂದ.
ಧನ್ಯವಾದಗಳು. ನನ್ನ ಹೆಸರು ದರಗಪ್ಪ, ತಾಲೂಕು ಸಂಚಾಲಕರು, ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಂಘಟನೆ ವತಿಯಿಂದ ನಾನು ಮಾತಾಡ್ತಿರೋದು. ನಮಸ್ಕಾರ ಎಲ್ಲರಿಗೂ. ನಮ್ಮ ಸಂಘಟನೆಯಿಂದ ನಮ್ಮ ಹಳ್ಳಿ ಹಳ್ಳಿಯಲ್ಲಿ ಕನ್ನಡ ದಲಿತ ಸಂಘರ್ಷ ಸಮಿತಿಯ ಹಳ್ಳಿ ಹಳ್ಳಿಗಳಲ್ಲಿ ನಮ್ಮ ಶಾಖೆಗಳು ಇದ್ದಾವೆ. ಆ ಶಾಖೆಗಳಿಂದ ಜನಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಜಯಂತಿಗೆ ಕರೆತರುವಂಥ ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.
ಈಗ ಬರ್ರಿ, ನೀವು ಸ್ವಲ್ಪ ಮುಂದೆ ಬರ್ರಿ. ಇವ್ರೆ ಓಕೆ ಅಲ್ಲ, ವಾಯ್ಸ್ ಕಮ್ಮಿ ಅದಾವ.
ಎಲ್ಲರಿಗೂ ನಮಸ್ಕಾರ.
ಹಾ, ಆಯ್ತು.
ನನ್ನ ಹೆಸರು ಬಸವರಾಜ್ ಅಂತ, ಎ ಡಿ ಪಿ ಆರ್ ಗ್ರಾಮ ಪಂಚಾಯತಿ. ನಮ್ಮ ಈ ಆರ್ ಡಿ ಪಿ ಆರ್ ಇಲಾಖೆಯಿಂದ ನಮ್ಮ ನಮ್ಮ ಅಧೀನದಲ್ಲಿ ಬರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು, ಪಿ ಡಿ ಒಗಳಿಗೂ, ಕಾರ್ಯದರ್ಶಿಗಳಿಗೂ ಮತ್ತು ಸೆಕ್ರೆಟರಿಗಳಿಗೂ ಹಾಗೂ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೂ ಈ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯಲ್ಲಿ ಎಲ್ಲರೂ ಕೂಡ ಒಕ್ಕೊರಲಿಂದ ಭಾಗವಹಿಸಿ ಜಯಂತಿನ ಅತ್ಯಂತ ಯಶಸ್ವಿಯಾಗಿ ಯಶಸ್ವಿಗೊಳಿಸಿಕೊಡ್ಬೇಕಂತ ನಮ್ಮ ಎಲ್ಲ ಸಿಬ್ಬಂದಿಗಳಿಗೂ ಈ ಮೂಲಕ ಕರೆ ಕೊಡ್ತಾ ಇದ್ದೇನೆ. ಹಾಗೆ ನಮ್ಮಲ್ಲಿ ನಮ್ಮ ಅಂಡರ್ನಲ್ಲಿ ಎನ್ ಆರ್ ಎಲ್ ಎಂ ಟೀಮ್ನವ್ರು ಬರ್ತಾರೆ, ಎಲ್ಲ ಮಹಿಳಾ ಸಂಘದವರು. ಆ ಎಲ್ಲ ಮಹಿಳಾ ಸಂಘದ ಸದಸ್ಯರಿಗೂ ಕೂಡ ಈ ಮೂಲಕ ನಾನು ಕರೆ ಕೊಡ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯಲ್ಲಿ ತಾವೆಲ್ಲರೂ ಬಂದು ಭಾಗವಹಿಸಿ ಜಯಂತಿಯನ್ನು ಅತ್ಯಂತ ಯಶಸ್ವಿಗೊಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ನನ್ನ ಮಾತು ಮುಗಿಸ್ತೇನೆ.
ಅನಿತಾ, ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷಳಾಗಿ ನಾನು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಮುದಾಯದವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಈ ಸರಿ ಇಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇರೋದು ಬಹಳಷ್ಟು ಸಂತೋಷಕರವಾಗಿರ್ತಕ್ಕಂಥ ವಿಷಯ ಆಗಿದೆ. ಅದೇ ರೀತಿಯಲ್ಲಿ ನಾನು ಒಬ್ಬ ಮಹಿಳಾ ಅಭ್ಯರ್ಥಿಯಾಗಿ ಪ್ರತಿಯೊಬ್ಬ ಮಹಿಳೆಯರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿಕ್ಕೆ ನಾನು ಆಹ್ವಾನವನ್ನು ಕೊಡ್ತೇನೆ.
ಯಾರು ಮಾತಾಡೋ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಪ್ರಯುಕ್ತ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಕೂಡ ಪೂರ್ವಕವಾದಂಥ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ನಾನು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದು, ಈಗಾಗಲೇ ನಮ್ಮ ನಿಲಯದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ರವರ ಜೀವನ ಮತ್ತು ಅವರ ಸಾಧನೆಯನ್ನು ಕುರಿತು ಪ್ರಬಂಧ ಸ್ಪರ್ಧೆಯನ್ನು ಕೂಡ ನಾವು ಏರ್ಪಡಿಸ್ತಾ ಇದ್ದೀವಿ.
ಸುಮ್ಮನೆ ಯಾರ ಸೈಲೆಂಟ್.
ಅದೇ ರೀತಿಯಾಗಿ ಮರುದಿನ ಭಾಷಣ ಸ್ಪರ್ಧೆಯನ್ನು ಕೂಡ ಎಲ್ಲ ಮಕ್ಕಳಿಗೆ ನಾವು ಏರ್ಪಡಿಸ್ತಾ ಇದ್ದೀವಿ. ತಾಲೂಕು ಮಟ್ಟದಲ್ಲಿ ಅವರಿಗೆ ಫಸ್ಟು, ಸೆಕೆಂಡು, ಥರ್ಡ್ ಬಂದಂಥ ಮಕ್ಕಳಿಗೂ ಕೂಡ ಆ ದಿನ ನಾವು ಬಹುಮಾನಗಳನ್ನು ವಿತರಣೆ ಮಾಡೋದಾಗಿ ಈಗಾಗಲೇ ನಮ್ಮ ಸರ್ ಅವರು ಕೂಡ ಆ ಮುಖಾಂತರ ನಮಗೆ ನಿರ್ದೇಶನವನ್ನು ನೀಡಿದ್ದಾರೆ. ನಾವೆಲ್ಲರೂ ಈ ಒಂದು ಹಬ್ಬಕ್ಕಾಗಿ ನಾವು ಬಹಳ ಉತ್ಸಾಹದಿಂದ ಮತ್ತು ಉತ್ಸುಕದಿಂದ ನಾವು ಕಾಯ್ತಾ ಇದ್ದೀವಿ. ಇದೇ ಅದೇ ಬಾಬಾ ಸಾಹೇಬರು ಹೇಳಿದರು, ದರಪ್ಪಣ್ಣವ್ರು ಹೇಳಿದರು, ಬಾಬಾ ಸಾಹೇಬರು ಮತ್ತೆ ಮತ್ತೆ ಬರ್ತಾರೆ ಅಂತಂದ್ರೆ ದೈಹಿಕವಾಗಿ ಬರಲ್ಲ, ವಿಚಾರಧಾರೆಗಳಲ್ಲಿ ಬರ್ತಾರೆ ಅನ್ನೋದು ಇವತ್ತು ಸತ್ಯ ಆಗಿದೆ ಅಂತ ನನ್ಗೆ ಅನ್ನಿಸ್ತು. ಎಲ್ಲರಿಗೂ ನಿಜವಾಗ್ಲೂ ಎಲ್ಲರೂ ಇವತ್ತು ನಾವು ಆ ಹಬ್ಬಕ್ಕೋಸ್ಕರ ಕಾಯ್ತಾ ಇದೀವಿ. ನಮ್ಗೆ ಯುಗಾದಿ, ದೀಪಾವಳಿ ಬಂದ್ರೆ ನಾವು ವಾರ ಹದಿನೈದು ದಿವಸ ಯಾವ ರೀತಿ ಮನೆಯಲ್ಲಿ ನಾವು ಪ್ರಿಪೇರ್ ಆಗ್ತೀವೋ ಅದೇ ರೀತಿ ನಾವು ಜಯಂತಿಗೋಸ್ಕರ ನಮ್ಮ ಮಕ್ಕಳು, ನಮ್ಮ ಇಲಾಖೆ ಮತ್ತೆ ನಾವೆಲ್ಲ ಸಿಬ್ಬಂದಿ ವರ್ಗದವರು ಕೂಡ ನಾವೆಲ್ಲರೂ ಹಬ್ಬದ ರೀತಿಯಿಂದ ನಾವು ಕಾಯ್ತಾ ಇದ್ದೀವಿ. ಅದಕ್ಕಾಗಿ ನಾವು ತುಂಬಾ ತಯಾರಿ ಮಾಡ್ಕೊಳ್ತಾ ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಉದ್ದೇಶ ಇಷ್ಟೇ.
ಈ ಎಲ್ಲ ಸರ್ವ ಜನಾಂಗದವರು ಮತ್ತು ಶೋಷಿತ ಸಮುದಾಯಗಳು ಇದು ಬಹಳ ಹಿಂದಿನ ದಿನ ಆಗ್ಬೇಕಾಗಿತ್ತು. ಇದು ಏನೋ ದುರದೃಷ್ಟ, ಇವತ್ತು ಮತ್ತೆ ಸುದೈವ ನಮ್ಮದು. ಯಾಕಂದ್ರೆ ಈ ಮಟ್ಟಕ್ಕ ಈ ಆಕ್ಚುಲಿ ನಾವು ಕೊಡ್ತೀವಿ ಅಂದ್ರೆ ಯಾವ ವಿಚಾರದಾಗ ಕೊಡ್ತೀವಿ? ಧಾರ್ಮಿಕ ಹಬ್ಬಗಳು ಅದ್ರಲ್ಲಿ ಕೊಡ್ತೀವಿ, ಅವ್ರನ್ನ ನಿತ್ಯ ಮಾಡ್ತೀವಿ. ಒಂದು ಕರೆ ಕೊಟ್ರೆ ಸಾಕು, ಇವತ್ತು ಊರ್ ದೇವ್ರಂದ್ರೆ ಎಲ್ಲರೂ ಬರ್ತೀವಿ. ಬಟ್ ಈತ ನಿತ್ಯ ಕೊಡ್ತಾನೆ ನಮ್ಗೆ, ಅದು ಬೇಡ್ಕೊಂಡ್ರು ಕೊಡಕ್ಕಲ್ಲ, ಇದು ಮಾಡಕ್ ಕೊಡಕ್ಕಲ್ಲ. ನಮ್ ದುರದೃಷ್ಟ ಹೆಂಗಾಗಿತ್ತಪ್ಪ ಅಂದ್ರೆ ಇವತ್ತು ಅಂಬೇಡ್ಕರ್ ನಮ್ಗೆಲ್ಲ ಕೊಟ್ಟಿದ್ದಾನೆ, ಆದ್ರೂ ಆತನ ಒಂದು ಜಾತಿಗೆ ಸೀಮಿತ ಮಾಡಿದ್ವಿ. ಆದ್ರೂ ಇವತ್ತು ಜಾಗೃತ ಮನಸ್ಸುಗಳು ಮತ್ತು ಎಲ್ಲರಲ್ಲಿ ಆತಾನೇ ಒಡಮೂಡಿದಂಗ ಕೆಲವರು ಭಾವನೆಯಲ್ಲಿ ನಾವು ದೇವ್ರಂದ್ರೆ ಅಲ್ಲ, ಬಟ್ ವೈಜ್ಞಾನಿಕವಾಗಿ ಆತ ದೇವರು ಇವತ್ತು ನಮಗೆ ಪ್ರಜ್ಞೆ ಮೂಡಿಸಿದ್ದಾನೆ. ಕಾರಣ ಇಷ್ಟೇ, ಯಾಕಂತಂದ್ರೆ ಎಲ್ಲರೂ ಆತ ಒಂದು ದಲಿತ ಸಮುದಾಯಕ್ಕೆ ಖಂಡಿತ ಅಲ್ಲ. ನಾ ಒಂದು ಮಾತು ಹೇಳ್ತೀನಿ, ನಾನು ಕುರುಬ ಸಮುದಾಯದಲ್ಲಿ ಹುಟ್ಟಿದ್ದೀನಿ. ನಾನು ಮೀಸಲಾತಿ ಕೇಂದ್ರ ಸರ್ಕಾರದ ಇದರಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಮೀಸಲಾತಿ ತಗೊಂತೀನಿ. ನಾನು ತಗೊಂಡು ನಮ್ಮಲ್ಲಿ ಯಾರಿಗಾದ್ರೂ ಪ್ರಜ್ಞೆನೇ ಇಲ್ಲ. ಇದು ಯಾರ್ದು ನಾನು ಇಪ್ಪತ್ತೇಳು ಪರ್ಸೆಂಟ್ ಮೀಸಲಾತಿ ಯಾಕೆ ತಗೊಳ್ತಿದ್ದೀನಿ ಅಂತಂದ್ರೆ ಅಂಬೇಡ್ಕರ್ ಸಂವಿಧಾನನೇ ಕಾರಣ. ಈ ಮೀಸಲಾತಿ ನಾವು ಯಾರಿಗೆ ಅನ್ಕೊಂಡಿದೀವಿ? ಏ ದಲಿತರಿಗೆ ಮಾತ್ರ ಅಂತ ಅನ್ಕೊಂಡಿದ್ವಿ. ಖಂಡಿತ ದಲಿತರಿಗೆಲ್ಲ, ಪ್ರತಿ ಒಬ್ಬ ಇಲ್ಲಿ ಭಾರತದಲ್ಲಿ ಇರ್ತಕ್ಕಂಥನು ಸರ್ವ ಜನಾಂಗದವರಿಗೆ ಸರ್ವರಿಗೂ ಆತ ಪ್ರೇರಕ ಮತ್ತು ಶಕ್ತಿ. ಅದಕ್ಕೆ ನಾನು ದಯಮಾಡಿ ಇಷ್ಟ ಹೇಳ್ತಾ ಇದ್ದೀನಿ, ಹಿಂದೆ ಏನಾಗಿತ್ತು ಗೊತ್ತಿಲ್ಲ, ಈಗ ಆತ ನಮ್ಮೆಲ್ಲರ ದೇವರಾತ, ಅರ್ಥ ಆಯ್ತಾ? ದಯಮಾಡಿ ಸರ್ವ ಜನಾಂಗದವರು ಶೋಷಿತ ಸಮುದಾಯಗಳು ಇವತ್ತೇನ್ ಇಷ್ಟು ಈ ಮಟ್ಟಕ್ಕೆ ನಾವು ಕೂಡಿದೀವಿ ಅಂತಂತಂದ್ರೆ ಅದಕ್ಕೆ ಸತೀಶ್ ಅಣ್ಣವರು, ಕೊಡ್ಲೆ ಮಲ್ಲಿಕಾರ್ಜುನ ಅಣ್ಣವರು, ದರಪ್ಪ ನಾಯ್ಕ ಅವರು, ಇನ್ನು ಹಲವಾರು ಎಲ್ಲರ ಶ್ರಮ ಇದೆ ಪಾಪ. ಇವತ್ತು ನೋಡಿ ನಮ್ಮ ದರಪ್ಪ ನಾಯ್ಕ ಅಣ್ಣವರು ಅವ್ರಿಗೆ ವೇದಿಕೆ ಬೇಕು ಪಾಪ, ಇಂಥವು ಮಾಡ್ಲಿಕ್ಕೆ ಬಹಳ ಜನ ಇದ್ದಾರೆ. ಆಮೇಲೆ ಇನ್ನೊಂದೇನು ಸುದಾಯವ ಅಂತಂದ್ರೆ ನಮ್ಮ ಬಸವರಾಜ ಶರಣರು ಕೂಡ ಅವರು ಕೂಡ ಇದರಲ್ಲಿ ಭಾಗವಹಿಸಿ ಅವ್ರು ಒಂದ್ ಮಾತು ಹೇಳಿದ್ರು, ನಾನು ಇದನ್ನ ನಿರೀಕ್ಷಣೆ ಮಾಡ್ತಿದ್ದೆ, ಕಾಯ್ತಾ ಇದ್ದೆ, ಬಂದೇ ಬರ್ತಂತೇಳಿ. ಅದು ಬಂತು, ಖಂಡಿತ ನಾವು ಇದರಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸೋಣ ಅಂತೇಳಿ ನಾನು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೂಡ ನಮ್ಮ ಎಲ್ಲಾ ಮಾಲೀಕರಿಗೆ ತಿಳಿಸ್ತೀನಿ, ಖಂಡಿತವಾಗಿ ಭಾಗವಹಿಸಿ ಪ್ರಯತ್ನ ಪಡಿಸ್ತೀನಿ, ಭಾಗವಹಿಸ್ತೀನಿ ಕೂಡ. ಜೈ ಹಿಂದ್, ಜೈ ಭೀಮ್.
ನಮ್ಮ ಅಂಬೇಡ್ಕರ್ ಸರ್ಕಲ್ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ವಾಲ್ಮೀಕಿ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದಲೇ ನಮ್ಮ ಒಂದು ಮೆರವಣಿಗೆ ಸ್ಟಾರ್ಟ್ ಆಗ್ತತೆ. ಅದು ಎಲ್ಲ ನಮ್ಮ ಮೇನ್ ರಸ್ತೆಯಲ್ಲಿ ಮುಂದುವರೆದು ಹೋಗಿ ಹೈಸ್ಕೂಲು ಮೈದಾನದಲ್ಲಿ ಅಲ್ಲಿರ್ತಕ್ಕಂಥ ವೇದಿಕೆಯಲ್ಲಿ ಕಾರ್ಯಕ್ರಮ ಇರುತ್ತದೆ. ಆ ಕಾರ್ಯಕ್ರಮ ನಂತರ ಬಂದಂಥ ಎಲ್ಲ ನಮ್ಮ ಅಂಬೇಡ್ಕರ್ ಅಭಿಮಾನಿಗಳಿಗೆ ಊಟದ ವ್ಯವಸ್ಥೆಯನ್ನು ಸಹ ಮಾಡಿ ಅವತ್ತಿನ ದಿವಸ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.